ಬುರ್ಕ ಜೊಲ್ಬುರ್ಕ ಜೊಲ್ಬುರ್ಕ. ಹ್ಞೂ ಬಾ, ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ, ಈಚೆಗೆ ಬಾ, ಇಲ್ಲಿ ಬಾ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಈಗ ನಾನು ಟೀನ ಮಾಡ್ತಾ ಇದ್ದೀನಿ ನಮ್ಮ ಮನೆಯವರಿಗೆ ಅಂತ. ಯಾವಾಗಲೂ ನಾನು ಟೀ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದಾರೆ, ಇವತ್ತು ನಮ್ಮ ಮನೆಯವರಿಗೆ ಟೀ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅವ್ರು ತುಂಬ ಕಮ್ಮಿ ಕುಡಿತಾರೆ. ನಾನೇನಾದರೂ ಸ್ವಲ್ಪ ಜಾಸ್ತಿ ಮಾಡಿದ್ರೂ ಅವರು ಟೀನ ಹಾಗೆ ಅದರಲ್ಲೇ ಬಿಟ್ಟು ಹೋಗ್ತಾರೆ, ಸ್ವಲ್ಪ ಬೇರೆ ಲೋಟಕ್ಕೆ ಹಾಕಿ ಇಟ್ಟು ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತೀನಿ. ಯಾಕಂದರೆ ಒಂದು ಸಲ ನೀವಾದರೆ ಅಷ್ಟಷ್ಟು ಕುಡಿತೀರಾ, ಅವ್ರಿಗೆ ಒಂದು ಸ್ವಲ್ಪ ಕೊಡ್ತೀರಾ ಅಂತ ಹೇಳ್ತೀರಾ. ಹಾಗಾಗಿ ಅವರು ತುಂಬ ಕಮ್ಮಿ ಕುಡಿಯೋದು. ತುಂಬ ಟೀ ಕುಡಿತಾಯಿದ್ರು ಅವರು, ಇವಾಗ ತುಂಬ ಕಮ್ಮಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಕಮ್ಮಿ ಮಾಡಿದ್ದಾರೆ. ಗಂಟೆಗೊಂದು ಸಲ ಟೀ ಕುಡಿಯೋರು ಈಗ ದಿನದಲ್ಲಿ ಒಂದು ಮೂರರಿಂದ ನಾಲ್ಕು ಸಲ ಟೀಗೆ ಬಂದಿದ್ದಾರೆ ಅಷ್ಟೇ. ಹಾಗೆ ಇವತ್ತು ತಿಂಡಿ ಬಂದು ಚಪಾತಿ ಮಾಡೋಣ ಅಂತ, ಚಪಾತಿ ಮಾಡಿ ಅವತ್ತು ದಹಿ ಬೆಂಡಿ ಮಾಡೋಣ ಅಂತ. ಅವತ್ತು ತುಂಬ ಚೆನ್ನಾಗಾಗಿತ್ತು. ಮತ್ತು ಅವತ್ತು ನಮ್ಮ ಮನೆಯವರು ತಿಂಡಿಗೆ ಇರಲಿಲ್ಲ, ಹಾಗಾಗಿ ಇವತ್ತು ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾತ್ರ ಚಪಾತಿ ಹಿಟ್ಟನ್ನು ಕಲಿಸ್ತೀನಿ. ಇವತ್ತು ಏನಂದರೆ ನಮ್ಮ ಮನೆಯವರು ನಮ್ಮೂರಿಗೆ ಹೋಗಿದ್ದರು, ಅಂದರೆ ನನ್ನ ತವ್ರ ಮನೆಗೆ ಹೋಗಿದ್ದರು.
ಒಂದು ಎರಡು ಮೂರು ದಿನದಿಂದ ಹೋಗ್ತೀನಿ ಹೋಗ್ತೀನಿ ಅಂತಿದ್ರು. ನನಗೂ ಕೂಡ ಹೋಗಬೇಕು ಅಂತ ಅನಿಸಿತ್ತು, ಆದರೆ ಏನು ಮಾಡೋದು, ಹೋಗೋಕ್ಕಾಗಲಿಲ್ಲ ನನಗೆ ಇವತ್ತು. ಯಾಕಂದರೆ ನಮ್ಮ ಮನೆಯವರ ತಮ್ಮ ತಮ್ಮನ ಮಗ ಬರ್ತಾ ಇದ್ದಾರೆ ಬೆಂಗಳೂರಿಂದ, ಸೀದಾ ಇಲ್ಲಿಗೆ ಬರ್ತಾರಂತೆ, ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮತ್ತು ಅಡುಗೆನೂ ಮಾಡಬೇಕು. ಅದಕ್ಕೆ ನಮ್ಮ ಮನೆಯವರಂದರು ಊರಲ್ಲಿ ಅಮ್ಮ ಗೊಬ್ಬರ ಹಾಕಿಸ್ತಾ ಇದ್ದಾರೆ ತೋಟಕ್ಕೆ, ಅದಕ್ಕೆ ಇಲ್ಲಿಂದ ಸ್ವಲ್ಪ ಗೊಬ್ಬರ ಕೂಡ ಬೇಕಿತ್ತು. ಹಾಗಾಗಿ ನಮ್ಮ ಮನೆಯವರು ಗೊಬ್ಬರ ತೊಗೊಂಡು ಊರಿಗೆ ಕೊಟ್ಟು ಮಧ್ಯಾಹ್ನ ಊಟಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಹೋಗಲಿಲ್ಲ. ಅಮ್ಮನೂ ತುಂಬ ದಿನದಿಂದ ಕರಿತಾ ಇದ್ದರು ಬಾ ಬಾ ಅಂತ ಹೇಳಿ. ನನಗೂ ತುಂಬ ಹೋಗಬೇಕು ಅಂತ ಅನಿಸಿತ್ತು, ಆದರೆ ಅನಿವಾರ್ಯ ಕಾರಣದಿಂದ ಹೋಗೋಕ್ಕಾಗಲಿಲ್ಲ ಅಷ್ಟೇ. ಅದಕ್ಕೆ ಮತ್ತು ನಾನು ಏನು ಅಂದ್ಕೊಂಡೆ, ಫಸ್ಟು ಈ ದಹಿ ಬೆಂಡಿ ಮಾಡಬೇಕಿದ್ರೆ ನನಗೆ ಇವ್ರು ಊರಿಗೆ ಹೋಗ್ತಾರಲ್ವ, ಅಮ್ಮಂಗೂ ಒಂದು ಸ್ವಲ್ಪ ಕೊಟ್ಟು ಕಳಿಸ್ಬೇಕು ಅಂತ ಆ ತಲೆಗೆ ಐಡಿಯಾ ಬರಲೇ ಇಲ್ಲ. ಆಮೇಲೆ ನನಗೆ ಮಾಡಿದ ಮೇಲೆ ಬಂತು. ಆಮೇಲೆ ಎಷ್ಟು ಉಳಿದಿತ್ತು ಅಷ್ಟು, ಒಂದು ನಾಲ್ಕು ಚಪಾತಿ ಏನೋ ಉಳಿದಿತ್ತು. ಆಮೇಲೆ ಒಂದು ಸ್ವಲ್ಪ ದಹಿ ಬೆಂಡಿ ಉಳ್ದಿ ಉಳಿದಿತ್ತು, ಅದನ್ನು ಅಮ್ಮಂಗೆ ನಾನು ಕೊಟ್ಟು ಕಳಿಸ್ದೆ. ಆಮೇಲೆ ತುಂಬ ಚೆನ್ನಾಗಾಗಿತ್ತು ಅಂತಲೂ ಹೇಳಿದ್ರು. ಅಮ್ಮ ಹೆಂಗೆ ಮಾಡಿದೀಯಾ ಅಂತ ಕೇಳಿದ್ರು. ಆಮೇಲೆ ರೆಸಿಪಿ ಕೂಡ ಹೇಳಿದೆ, ಮಾಡಿ ಮಾಡ್ಕೊತೀನಿ ಅಂತ ಹೇಳಿದ್ರು. ಅದು ಹೇಳಿದ್ರೆ ಗೊತ್ತಾಗಲ್ಲ, ಒಂದು ಸಲ ಮಾಡಿ ತೋರಿಸಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ನಮ್ಮ ಮನೇಲಿ ತುಂಬ ಬೆಂಡೆಕಾಯಿ ಅಮ್ಮನ ಹತ್ರ ತುಂಬ ಅಂದರೆ ತುಂಬ ಬಿಡ್ತಾ ಇದ್ದಾವೆ ಅಂತ ಅಮ್ಮ ಹೇಳ್ತಾಯಿದ್ರು. ತರಕಾರಿ ಗಿಡಗಳೆಲ್ಲ ತುಂಬ ಚೆನ್ನಾಗಾಗಿದೆ ಅಂತಲೂ ಹೇಳ್ತಾಯಿದ್ರು. ಹಾಗೆ ನನಗೆ ನಮ್ಮ ಮನೆಯವರು ಬರಬೇಕಿದ್ರೆ ಒಂದಷ್ಟು ಗಿಡನೂ ಕೊಟ್ಟು ಕಳಿಸಿದ್ರು. ಅಂದರೆ ಸೌತೆ ಗಿಡ ಎಲ್ಲ ಅಮ್ಮಂದು ಬಳ್ಳಿ ತುಂಬ ದೊಡ್ಡದಾಗಿತ್ತಂತೆ, ಕೊಟ್ಟು ಕಳಿಸ್ತೀನಿ ಅಂತ ಕೊಟ್ಟು ಕಳಿಸಿದ್ರು. ಆಮೇಲೆ ನಾನು ಅದನ್ನು ಕೂಡ ನೆಟ್ಟಿದ್ದೀನಿ. ಆಮೇಲೆ ಇನ್ನೊಂದೇನು, ಹಾಂ, ಒಂದು ಸ್ವಲ್ಪ ಡೇರೆ ಗಿಡ ಕೊಟ್ಟು ಕಳಿಸಿದ್ರು, ಒಂದು ಐದಾರು ಡೇರೆ ಗಿಡ ಕೊಟ್ಟಿದ್ದರು. ಯಾಕಂದರೆ ಅಮ್ಮನ ಇದರಲ್ಲಿ ಎದ್ದಿಲ್ಲಂತೆ ಡೇರೆ ಗಿಡದಲ್ಲಿ. ಕೆಲವೊಂದು ಸಲ ತುಂಬ ಹಿಳ್ಳು ಅಂತ ಹೇಳ್ತೀವಿ ನಾವು, ಏಳುತ್ತೆ, ಕೆಲವೊಂದು ಸಲ ಏಳೋದಿಲ್ಲ. ನಾನು ಯಾವಾಗಲೂ ಅಷ್ಟೇ ವರದಳ್ಳಿಗೆ ಹೋಗ್ತೀನಿ ಗೊತ್ತಾ, ಅಲ್ಲಿ ಒಬ್ಬರು ಮನೇಲಿ ತುಂಬ ಚೆನ್ನಾಗಿ ಡೇರೆನ ಮಾಡ್ತಾರೆ. ನಾನು ಪ್ರತಿ ಸಲನೂ ಅಂದ್ಕೊಳ್ಳೋದು ಮಳೆಗಾಲದ ಟೈಮಲ್ಲಿ ಹೋಗಬೇಕು ಹೋಗಬೇಕು ಅಂತ ಹೇಳಿ. ಈ ವರ್ಷವೂ ಅಂದ್ಕೊಂಡಿದ್ದೆ, ಈ ವರ್ಷವೂ ನನಗೆ ಹೋಗೋಕ್ಕೆ ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಇಯರಾದ್ರು ಹೋಗೋಕ್ಕಾಗುತ್ತಾ ಅಂತ. ಆದರೆ ಒಂದು ಸಲ ಹೋಗಿ ನೋಡ್ಕೊಂಡು ಬರಬೇಕು. ಹೂ ಬಿಡೋ ಟೈಮಿಗೆ, ಗಣಪತಿ ಹಬ್ಬದ ಟೈಮಲ್ಲಿ ಹೂ ಚೆನ್ನಾಗಿ ಬಿಡುತ್ತೆ, ಆ ಟೈಮಲ್ಲಿ ಒಂದಿನ ಹೋಗಿ ನೋಡ್ಕೊಂಡು ಬರಬೇಕು ಅನ್ನೋದು ಕೂಡ ಇದೆ. ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೆ ಅಂತ. ಹಾಗೆ ದಹಿ ಬಂಡಿಗೆ ನಾನು ಈರುಳ್ಳಿ ಮತ್ತು ಟೊಮೆಟೊನ ಚಾಪರಲ್ಲಿ ಚಾಪ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇವತ್ತು ಜಾಸ್ತಿ ಹಾಕಿದ್ದೆ ಈರುಳ್ಳಿ ಮತ್ತು ಟೊಮೆಟೊನ. ನಾನೇನು ಅಂದ್ಕೊಂಡೆ, ಸ್ವಲ್ಪ ಮಿಕ್ಸಿಲೇ ಒಂದು ಸಲ ಅದನ್ನು ರುಬ್ಕೊಂಡಿದ್ರೆ ಚೆನ್ನಾಗಿತ್ತು ಅಂತ ನನಗೆ ಆಮೇಲೆ ಅನ್ನಿಸ್ತು. ಯಾಕೋ ಗೊತ್ತಿಲ್ಲ ಚಾಪರಲ್ಲಿ ತುಂಬ ಸಣ್ಣ ಬರಲೇ ಇಲ್ಲ. ಒಂದೊಂದು ಸಲ ತುಂಬ ಸಣ್ಣ ಬರುತ್ತೆ, ಈ ಸಲ ಯಾಕೋ ಗೊತ್ತಿಲ್ಲ ಆ ಥರ ಸಣ್ಣಕ್ಕೆ ಬರಲಿಲ್ಲ. ಹಾಗೆಯೇ ನಾನು ಅವತ್ತು ದಹಿ ಬಂಡಿ ಮಾಡಿದ್ದೆಲ್ಲ, ಅದರಲ್ಲಿ ನಾನು ಹೇಳಿದ್ದೆ, ಅಲ್ಲ ನನಗೊಬ್ಬರು ಕಮೆಂಟ್ ಹಾಕಿದರು ಶಿರೀನ್ ಅವರು, ಅದರಲ್ಲೂ ಹೇಳಿದ್ದೆ, ನನಗೂ ಮರ್ತೋಗಿದೆ ಎಡಿಟಿಂಗ್ ಮಾಡಿದ್ದು.
ಅದು ಅದಕ್ಕೆ ಈರುಳ್ಳಿನ ಚೌಕ ಚೌಕ ಕಟ್ ಮಾಡಿ ಆಮೇಲೆ ಕ್ಯಾಪ್ಸಿಕಮ್ ಹಾಕಿ ಅಂತ. ನನಗೆ ಈರುಳ್ಳಿದು ಗೊತ್ತಾಗಿಲ್ಲ, ಆದರೆ ಕ್ಯಾಪ್ಸಿಕಮ್ ಮಾತ್ರ ನಂಗೆ ನಿಜವಾಗ್ಲೂ ಹಾಕಬೇಕು ಅಂತ ಅನಿಸಿದ್ದು ಹೌದು. ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನೋ ಇಲ್ವೋ ಅನ್ನೋದು ನಂಗೆ ಮರ್ತೋಗ್ಬಿಟ್ಟಿದೆ, ಯಾಕಂದರೆ ವೀಡಿಯೋ ಎಡಿಟ್ ಮಾಡಿ ತುಂಬ ದಿನ ಆಯ್ತಲ್ವ. ಹಾಗಾಗಿ ಇನ್ನೊಂದು ಸಲ ನಾನು ಟ್ರೈ ಮಾಡಿ ಮಾಡಬೇಕಿತ್ತು ಮಾಡಿದಾಗ, ಅಂದರೆ ಚಿನ್ನಿ ಯಾರಾದರೂ ಬಂದಾಗ, ನಾವೇನು ಗೊತ್ತಾ, ಮಕ್ಳು ಯಾರಾದರೂ ಬಂದರೆ ಮಾತ್ರ ಗೋಬಿ ಮತ್ತು ಏನದು ಕ್ಯಾಪ್ಸಿಕಮ್ ಎಲ್ಲ ತರ್ತೀವಿ, ಇಲ್ಲ ಅಂದರೆ ತರೋದು ಸ್ವಲ್ಪ ಕಮ್ಮಿನೇ. ಮತ್ತು ಈ ಸ ಈಗ ನಮ್ಮ ಮನೆಯವರೇ ಸಂತೆ ಮಾಡೋದ್ರಿಂದ ಅವ್ರು ಏನು ತರಕಾರಿ ತರ್ತಾರೋ ಅದರಲ್ಲೇ ಅಡುಗೆ ಮಾಡ್ತೀನಿ. ಇಲ್ಲ ಪಾಪ ಕೇಳ್ತಾರೆ ನನ್ನನ್ನು, ಏನು ತೊಗೋಬೇಕಿದ್ರು, ಏನು ಸಾರಿಗೆ ಏನು ತರಕಾರಿ ಬೇಕು ಆ ಥರ ಎಲ್ಲ ಕೇಳ್ತಾರೆ. ಆದರೆ ನನಗೆ ಕಣ್ಣಲ್ಲಿ ನೋಡಿದ್ರೆ ಇಷ್ಟ ಆಗುತ್ತಲ್ವ. ಇವತ್ತು ಯಾಕೋ ಗೊತ್ತಿಲ್ಲ, ನಮ್ಮ ಸಿಂಬ ಪೂರ್ತಿ ಒಳಗೇ ಇದ್ದಾನೆ ನೋಡಿ. ಮಂಚದಡಿಗೆ ಮಲಗಿದ್ದ, ಈಗ ಇಲ್ಲಿ ಬಂದು ಮಲಗಿದ್ದಾನೆ. ಒಂದೊಂದು ಸಲ ಹಾಗೇ ಒಳಗೇ ಇರೋಕ್ಕೆ ಇಷ್ಟಪಡ್ತಾನೆ, ಒಂದೊಂದು ಸಲ ಒಳಗೆ ಬರೋದೇ ಇಲ್ಲ. ಅವನು ಫ್ರೆಂಡ್ ಇದ್ದಾನಲ್ವ, ಅವನಿದ್ದರೆ ಒಳಗೆ ಬರೋಲ್ಲ ಅವನು. ನಾನು ಅವನಿಗೆ ದೋಸ್ತ ಅಂತ ಹೆಸರಿಟ್ಟಿದ್ದೀನಿ, ಸಿಂಬನ್ ದೋಸ್ತ ಅಂತ. ಎಲ್ಲಿ ನಿನ್ನ ದೋಸ್ತ ಅಂತ ಕೇಳ್ತೀನಿ ನಾನು ಅವನಿಗೆ. ಅವನಿಲ್ಲ, ಹಾಗಾಗಿ ಇವನು ಒಳಗೆ ಬಂದು ಮಲಗಿದ್ದಾನೆ. ನಾನು ಅದೇ ಬಾಣಲಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ಬೆಣ್ಣೆ ಹಾಕಿ ಚೂರು ಚಕ್ಕೆ ಹಾಕಿದ್ದೀನಿ, ಒಂದು ಸ್ವಲ್ಪ ಏನದು ಮೆಂತೆ ಕಸೂರಿ ಮೇಥಿ ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಹಾಕಿ ಇದನ್ನು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು. ಅದಕ್ಕೇ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿದ್ದೀನಿ. ನಾನು ಇದನ್ನೇ ಮನೇಲೇ ಮಾಡಿಟ್ಕೊಂಡಿರೋದು, ಮಾಡಿಟ್ಕೊಂಡು ಒಂದು ಐದಾರು ತಿಂಗಳಾಯ್ತು ಏನೋ, ತುಂಬ ಚೆನ್ನಾಗಿದೆ. ನಾನು ಅದ್ರ ವೀಡಿಯೋನ ಒಂದು ಸಲ ಹಳೆ ಶೇರ್ ಮಾಡಿದ್ದೆ, ಇನ್ನೊಂದು ಸಲ ಮಾಡ್ತೀನಿ. ಆ ಸಿಲಿಕಾನ್ ಇದನ್ನು ತಂದಿದ್ದೀನಲ್ವ, ಅದರಲ್ಲಿ ಅದಕ್ಕೇ ತಂದಿರೋದು ನಾನು, ಟೊಮೆಟೊ ಪ್ಯೂರಿ ಮಾಡಿಟ್ಕೊಳ್ಳೋದಕ್ಕೆ, ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಳ್ಳೋಣ ಅಂತ. ಇವತ್ತು ಮಳೆ ಚೆನ್ನಾಗಿ ಬರ್ತಾಯಿತ್ತು. ಮಳೆ ಬಂದರೆ ಮೋಡ ಇದ್ದಾಗ ಒಂಥರ ಸೋಮಾರಿತನ ಅನಿಸುತ್ತೆ. ಇವತ್ತು ನಂಗೆ ಹಾಗೆ ಅನ್ನಿಸ್ತಾಯಿತ್ತು, ಒಂಥರ ಸೋಮಾರಿತನ ಬಂದಂಗೆ ಅನ್ನಿಸ್ತಾಯಿತ್ತು. ನೋಡಿ, ಇಷ್ಟು ಕೆಂಪಾಗಬೇಕು. ಕೆಂಪಾದ ನಂತರ ಇದಕ್ಕೆ ನಾನು ಚೂರೇ ಅರ್ಶಿನದ ಪುಡಿ, ಹಾಗೆಯೇ ಗರಂ ಮಸಾಲ, ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಅಷ್ಟೇ ಬೇಸಿಕ್ ಮಸಾಲ. ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ. ಅದೇ ಇದ್ರ ಜೊತೆ ನೀವು ಬೇಕಿದ್ದರೆ ಬರೀ ನಮ್ಮನೆಯವರಂದರು ಆಲೂಗಡ್ಡೆ ಮಿಕ್ಸ್ ಮಾಡು ಅಂದರು. ನಾನಿವತ್ತು ಆಲೂಗಡ್ಡೆ ಮಿಕ್ಸ್ ಮಾಡಿಲ್ಲ. ಏನಾಗಿತ್ತು ಅಂದರೆ ಕರೆಂಟ್ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಕುಕ್ಕರಲ್ಲಿ, ಸಾರಿ ಕುಕ್ಕರ್ ಅನ್ನೋದೇ ಬರುತ್ತೆ, ಮಿಕ್ಸಿಲಿ ಒಂದು ಸಲ ಹಾಗೆ ಗುರ್ರು ಅನ್ಸಿದ್ರೆ ಅದೊಂದು ಸ್ವಲ್ಪ ಪೇಸ್ಟ್ ಚೆನ್ನಾಗಿ ಬರುತ್ತೆ. ಕರೆಂಟ್ ಇರಲಿಲ್ಲ, ಹಾಗಾಗಿ ನಾನು ಬರೀ ಮೊಸರನ್ನ ಹಾಗೆ ಚಮಚದಲ್ಲಿ ಬೀಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಹೋದ್ಸಲ ಮಾಡಿದಾಗ ನಾನು ಗೋಡಂಬಿನ ರುಬ್ಬಿ ಹಾಕಿದ್ದೆ. ಇವತ್ತು ಕರೆಂಟು ಇರಲಿಲ್ಲಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದೆ. ಅದರಲ್ಲಿ ಏನೂ ಟೇಸ್ಟಲ್ಲಿ ವ್ಯತ್ಯಾಸ ಬರಲಿಲ್ಲ, ತುಂಬ ಚೆನ್ನಾಗಿ ಬಂತು ನೋಡಿ. ಈ ಥರ ಎಣ್ಣೆ ಬಿಡಬೇಕದು, ತುಂಬ ಬೇಗ ಎಣ್ಣೆ ಬಿಡುತ್ತೆ. ಯಾರಾದರೂ ಡಯಟ್ ಮಾಡೋರಿಗೆ ಇದೊಂದು ಒಳ್ಳೆ ರೆಸಿಪಿ. ತುಂಬ ಎಣ್ಣೆ ಎಲ್ಲ ಹಾಕೋದು ಬೇಡ, ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ರಿಚ್ಚಾಗಿ ಮಾಡ್ತೀನಿ ಇದನ್ನು. ನಮ್ಮನೇಲಿ ಯಾರೂ ಡಯಟ್ ಮಾಡೋರಿಲ್ಲ, ಹಾಗಾಗಿ ಅದನ್ನು ನಿಧಾನಕ್ಕೆ ಹೇಳ್ತಾ ಇದ್ದೀನಿ.
ಸ್ವಲ್ಪ ಕೆನೆನ ಹಾಕ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಅಂದರೆ ಫ್ರೆಶ್ ಆಗಿರೋ ಕೆನೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಮಿಲ್ಕ್ ಪೌಡ್ರ್ ಇರುತ್ತೆ ಗೊತ್ತಾ, ಅದನ್ನು ಹಾಕಿ. ಹಾಲು ಹಾಕಿದ್ರೆ ಒಡೆಯುತ್ತೇನೋ, ಯಾಕಂದರೆ ಮೊಸರು ಬೇರೆ ಹಾಕಿರ್ತೀವಲ್ವ, ಹಾಗಾಗಿ. ಮತ್ತು ಮೊಸರು ಹಾಕಿದ್ಮೇಲೆ ಸಣ್ಣ ಉರಿಲೇ ಅದನ್ನು ನೀವು ಕುದಿಸ್ಬೇಕಾಗುತ್ತೆ. ತುಂಬ ಉರಿ ಮಾಡಿದ್ರೆ ಅದೊಂಥರ ಒಡೆದಂಗೆ ಆಗ್ಬಿಡುತ್ತೆ ಆಗುತ್ತೆ. ಹಾಗಾಗಿ ಸಣ್ಣ ಉರಿಲೇ ಮಾಡಿದ್ರೆ ಯಾವುದೇ ರೀತಿಯಾಗಿರೋ ಒಡೆಯೋದು ಆ ಥರ ಆಗೋದಿಲ್ಲ. Must try this recipe. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಂಗೆ ನಿಜವಾಗ್ಲೂ ಇದು ನೋಡಿ ಇದನ್ನು ಕಲ್ತ ಮೇಲೆ ನಂಗೆ ಈಗ ಪದೇ ಪದೇ ಮಾಡೋಣ ಅಂತ ಅನಿಸುತ್ತೆ. ತುಂಬ ಈಸಿ ಕೂಡ ಮತ್ತು ತುಂಬ ರುಚಿಯಾಗಿ ಕೂಡ ಆಗುತ್ತೆ. ನೀವು ಬೇರೆ ಬೇರೆ ತರಕಾರಿ ಜೊತೆಗೆ ಇದನ್ನ ಒಂದ್ಸಲ ಟ್ರೈ ಮಾಡಿ. ನಾನು ಹಾಗೆ ಮಾಡೋಣ ಅಂತ ಇದ್ದೀನಿ. ನೋಡಿ ಏನು ಚೆನ್ನಾಗಿ ಕಾಣ್ತಾ ಇದೆ. ಮೇಲಿಂದ ನಾನು ಇನ್ನೊಂಚೂರು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆಯೇ ಕಸೂರಿ ಮೇಥಿ, ಕಸೂರಿ ಮೇಥಿ ಎಷ್ಟು ಹಾಕಿದ್ರೂ ಅಷ್ಟು ರುಚಿಯಾಗಿ ಬರುತ್ತೆ. ನಂಗೆ ಆ ಕಸೂರಿ ಮೇಥಿ ಘಮ ಬರುತ್ತಲ್ವ, ಅದೇ ಚೆನ್ನಾಗಿರುತ್ತೆ.
ಅಲ್ಲೇ ಎಲ್ಲ.
ನಮ್ಮನೆಯವರು ಕೂಡ ಬೇಗ ಬಂದರು, ಊರಿಗೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಮತ್ತೆ ವಾಪಸ್ ಕೂಡ ಬೇಗ ಬರಬೇಕಾಗಿತ್ತು. ನನಗೂ ಅಷ್ಟೇ ಊರಿಗೆ ಹೋಗೋಣ ಅಂತ ಅನಿಸಿತ್ತು. ನಮ್ಮ ಮನೆಯವ್ರಿಗೆ ನಾನು ಹೋಗಿ ಬಂದ ಮೇಲೆ ಹೇಳಿದೆ, ನೀವು ನನ್ನನ್ನು ಬಿಟ್ಟು ಇನ್ನೂ ನಮ್ಮೂರಿಗೆ ಹೋಗಬೇಡಿ, ನನಗೂ ಬೇಜಾರಾಗುತ್ತೆ ಅಂತ ಹೇಳಿದೆ. ನಾನು ತುಂಬ ದಿನದಿಂದ ವ್ಲಾಗಲ್ಲಿ ಹೇಳ್ತಾ ಇದ್ದೆ ಊರಿಗೆ ಹೋಗಬೇಕು ಹೋಗಬೇಕು ಅಂತ ಹೇಳಿ. ಅವ್ರು ಬಿಟ್ಟು ಹೋಗಿದ್ದಕ್ಕೆ ನನಗೆ ಸ್ವಲ್ಪ ಬೇಜಾರು ಆಯಿತು. ಏನೋ ಒಂಥರ ಅಲ್ವಾ, ನಮ್ಮೂರು ಅಂದರೆ ಅದು ಬೇರೆಯೇ ಇರುತ್ತೆ. ಅವ್ರು ಬಂದ್ರಲ್ವ, ಹಾಗಾಗಿ ಚಪಾತಿನ ನಾನು ಉತ್ತಾ ಇದ್ದೀನಿ. ಅವರು ಬರೋದು ಲೇಟ್ ಆಗುತ್ತೇನೋ ಅಂತ ನಾನು ಉದ್ದಿರಲಿಲ್ಲ. ತುಂಬ ಜನ ಹೇಳ್ತಾರೆ, ಅಂದರೆ ತುಂಬ ಅಲ್ಲ ಸಾರಿ, ಒಬ್ಬರೇ ಕಮೆಂಟ್ ಹಾಕ್ತಾರೆ ಪೇಪರ್ ಮೇಲೆ ಚಪಾತಿ ಉದ್ದಬೇಡಿ ಅಂತ. ಪೇಪರ್ ಮೇಲೆ ಚಪಾತಿ ಉದ್ದಕ್ಕೆ ಬರೋದಿಲ್ಲ, ಯಾಕಂದರೆ ಪದೇ ಪದೇ ಹೇಳ್ತಾರೆ. ನಾನು ಅದನ್ನು ಎರಡು ಮೂರು ವ್ಲಾಗಲ್ಲಿ ಹೇಳಿದ್ದೀನಿ. ಕೆಳಗಡೆ ಮೇಲ್ಗಡೆ ನಾನೊಂದು ಪ್ಲಾಸ್ಟಿಕ್ ಶೀಟನ್ನ ಹಾಕ್ಕೊಂಡಿದ್ದೀನಿ, ರೊಟ್ಟಿ ಎಲ್ಲ ಮಾಡ್ತಾರಲ್ವ ಆ ಶೀಟನ್ನು ಹಾಕ್ಕೊಂಡು ಕೆಳಗಡೆ ಪೇಪರ್ ಯಾಕೆ ಹಾಕಿದ್ದೀನಿ ಅಂದರೆ ಎಲ್ಲ ಕಡೆ ಗೋಧಿ ಹಿಟ್ಟು ಹರಡಬಾರದು ಅಂತ ಹೇಳಿ, ನನಗೆ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ಥರ ಮಾಡ್ಕೊತೀನಿ. ಕೆಲವೊಬ್ಬರು ಸೀದಾ ಕಟ್ಟೆ ಮೇಲೆ ಉದ್ದುತ್ತಾರೆ, ನನಗೆ ಕಟ್ಟೆ ಮೇಲೆ ಯಾಕೋ ಅಷ್ಟು ಇಷ್ಟ ಆಗಲ್ಲ.
ಹಾಗೆಯೇ ಇವರು ಕೂಡ ಊರಿಗೆ ಹೋದರು. ನನಗೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡು ಇವತ್ತು ತಲೆ ಸ್ನಾನ ಮಾಡೋಣ ಅಂತ ತಲೆಗೆ ಎಣ್ಣೆನ ಹಚ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ತಲೆಗೆ ಎಣ್ಣೆ ಹಚ್ಕೊಳದೆ, ಟೈಮೇ ಆಗ್ತಿರ್ಲಿಲ್ಲ. ತಲೆ ಸ್ನಾನ ಮಾಡಬೇಕಿದ್ರೆ ನೆನಪಾಗ್ತಿತ್ತು, ಅಯ್ಯೋ ಎಣ್ಣೆ ಹಚ್ಕೊಂಡಿಲ್ಲ ಅಂತ. ಇವತ್ತು ಅದಕ್ಕೆ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಸ್ವಲ್ಪ ದಾಸವಾಳ ಎಲೆನ ಹಚ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ ಕೊಯ್ದುಬಿಟ್ಟು. ಆದರೆ ಹಚ್ಕೊಂಡಲೇ ಇಲ್ಲ ನಾನು. ಮಳೆನೂ ಬರ್ತಾಯಿತ್ತಲ್ವ, ಮತ್ತು ಥಂಡಿ ಆದಂಗೆ ಆಗುತ್ತೆ ಅಂತ. ಆ ಕಡೆ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ಸಾಂಬಾರಿಗೆ ಕೂಡ ಅದು ಹುರಿತಾ ಇದ್ದೀನಿ. ಅದೇ ಬಾಣಲೆನ ಸ್ವಲ್ಪ ಹಾಗೆ ದೊಡ್ಡ ದೊಡ್ಡದಾಗಿ ತೊಳ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಹಳೇದು ಬೀನ್ಸ್ ಇತ್ತು, ಹಾಗಾಗಿ ಬೀನ್ಸು ಆಲೂಗಡ್ಡೆ ಹಾಕಿನೇ ಸಾಂಬಾರು ಮಾಡಿಬಿಡೋಣ ಅಂತ ಸಾಂಬಾರನ್ನ ಮಾಡ್ತೀನಿ. ಸ್ವಲ್ಪ ಲೇಟಾಗಿ ಅಡುಗೆ ಮಾಡ್ತೀನಿ, ಯಾಕಂದರೆ ಅವರೆಲ್ಲ ಬರೋದು ಲೇಟಾಗುತ್ತೆ. ಬಂದಿದ್ದು ಕೂಡ ಲೇಟಾಗಿತ್ತು, ಎರಡೂವರೆನೇನೋ ಆಗಿತ್ತು. ಫಸ್ಟು ನಮ್ಮ ಮನೆಯವರು ಬಂದರು, ಆಮೇಲೆ ಇವರ ತಮ್ಮ ತಮ್ಮನ ಮಗ ಬಂದರು. ನಾನು ಅಡುಗೆನೂ ಅದಕ್ಕೆ ಒಂದೂವರೆ ಮೇಲೆ ಮಾಡಿದೆ, ಬಿಸಿ ಬಿಸಿ ಇರಬೇಕಲ್ವ, ಹಾಗಾಗಿ. ಸಾಂಬಾರಿಗೆ ನಾನು ಒಂದು ಸ್ವಲ್ಪ ಹೆಸರುಬೇಳೆ ಹಾಗೆ ಮೊಸರು ದಾಲ್ನ ಹಾಕ್ತಾಯಿದ್ದೀನಿ. ನಾನು ಹೆಚ್ಚಾಗಿ ಮೊಸರು ದಾಲ್ನೇ ಯೂಸ್ ಮಾಡ್ತೀನಿ, ಯಾಕಂದರೆ ನನಗೆ ಇದನ್ನು ತಿಂದರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗಾಗಿ ಇಲ್ಲಾಂದರೆ ನನಗೆ ಬರೀ ತೊಗರಿಬೇಳೆ ಯೂಸ್ ಮಾಡಿದ್ರೆ ಹಾಗಾಗುತ್ತೆ. ಇಲ್ಲಾಂದರೆ ನಾನೇನು ಮಾಡ್ತೀನಿ, ಮೂರು ಥರದ ಬೇಳೆನೂ ಹಾಕ್ತೀನಿ, ತೊಗರಿಬೇಳೆನ ಸ್ವಲ್ಪ ಕಮ್ಮಿ ಹಾಕ್ತೀನಿ. ಹಾಗೆ ಸಾಂಬಾರು ಕೂಡ ಜಾಸ್ತಿ ಬೇಕಲ್ವ, ಹಾಗಾಗಿ ಸಾಂಬಾರನ್ನ ಜಾಸ್ತಿ ಮಾಡ್ತಾಯಿದ್ದೀನಿ. ಮತ್ತು ರಾತ್ರಿಗೂ ಬೇಕು, ಹಾಗಾಗಿ ಕರೆಂಟು ನೋಡಿ ಈಗ ಬಂದಿದೆ. ಹಾಗಾಗಿ ಫಸ್ಟು ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಬಿಸಿ ಇದೆ, ಯಾಕಂದರೆ ಪದೇ ಪದೇ ಕರೆಂಟು ಹೋಗಿ ಬಂದು ಆಗ್ತಾಯಿತ್ತು, ಕರೆಂಟೇ ಇರಲಿಲ್ಲ. ನಾನು ಬಿಸಿ ಬಿಸಿ ಇದನ್ನೇ ಮಿಕ್ಸಿ ಮಾಡಿ ಇಟ್ಕೊಂಡೆ. ಇನ್ನು ಕರೆಂಟ್ ಹೋದರೂ ನನಗೆ ಯಾವುದೇ ಚಿಂತೆ ಇಲ್ಲ.
ಬಿಸಿದು ಹಾಕಿದಾಗ ಒಂದೊಂದು ಸಲ ಅದು ಎಲ್ಲ ಹೊರಗಡೆ ಬಂದುಬಿಡುತ್ತೆ. ನಾನೇನು ಮಾಡಿದೆ, ಟವಲ್ನೆಲ್ಲ ಸುತ್ತ ಇಟ್ಕೊಂಡು ಹಾಕಿದೆ, ಆದರೆ ಯಾ ಏನೂ ಆಗಲಿಲ್ಲ. ನಾನು ಫ್ರಿಜ್ಜಲ್ಲಿರೋ ತಣ್ಣಗಿರೋ ನೀರನ್ನು ಹಾಕಿ ಹಾಕಿದೆ, ಹಾಗಾಗಿ ತುಂಬ ಬಿಸಿ ಇರಲಿಲ್ಲ, ನಾರ್ಮಲ್ ಸ್ವಲ್ಪ ಮಾತ್ರ ಬಿಸಿ ಇತ್ತು. ಹಾಗೆಯೇ ಈಗ ತರಕಾರಿನೂ ಕೂಡ ಹೆಚ್ಚುತ್ತಾ ಇದ್ದೀನಿ. ಸ್ವಲ್ಪ ಮಧ್ಯಾಹ್ನ ಕೋಸಂಬರಿ ಮಾಡೋಣ ಅಂತ ಸೌತೆಕಾಯಿ ತಂದಿದ್ದರು ನಮ್ಮ ಮನೆಯವರು, ತುಂಬ ಫ್ರೆಶ್ ಆಗಿತ್ತು, ಹಾಗಾಗಿ ಮಾಡ್ತಾ ಇದ್ದೀನಿ. ಅಂದರೆ ಮೊಳಕೆ ಬರಿಸಿರೋ ಹೆಸರು ಕಾಳು ಹಾಕಿ ಮಾಡ್ತೀನಿ. ಇದ್ರ ಜೊತೆ ನೀವು ಕ್ಯಾರೆಟ್ ಕೂಡ ಹಾಕಿ ಮಾಡ್ಬೋದು. ನಾನು ಬರೀ ಸೌತೆಕಾಯಿ ಮೊಳಕೆ ಬರಿಸಿರೋ ಕಾಳು ಹಾಕ್ತೀನಿ. ಕೆಲಸ ಎಲ್ಲ ಮುಗಿದು ಸ್ನಾನ ಕೂಡ ಆಯಿತು. ಈಗ ಒಂದು ಗಂಟೆ ಆಗಿದೆ. ಅನ್ನಕ್ಕೆ ಫಸ್ಟ್ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಸಾರನ್ನ ಮಾಡ್ತೀನಿ. ಯಾಕೋ ಗೊತ್ತಿಲ್ಲ, ನಾನು ಒಂದೇ ಚಪಾತಿ ತಿಂದಿದ್ದೆ, ಹಾಗಾಗಿ ತುಂಬ ಹಸಿವು ಆಗ್ತಾಯಿತ್ತು. ಹಪ್ಪಳ ತಿನ್ನೋಣ ಅಂತ ಹಪ್ಪಳನ ಸುಟ್ಕೊತಾ ಇದ್ದೀನಿ. ನನಗೆ ಈ ಸಲ ಖಾರದ ಹಪ್ಪಳಕ್ಕಿಂತ ಬಿಳಿ ಹಪ್ಪಳನೇ ಇಷ್ಟ ಆಗಿಬಿಟ್ಟಿದೆ. ನಮ್ಮ ಶ್ರೇಯನೂ ಅಷ್ಟೇ, ಬರೀ ಬಿಳಿ ಹಪ್ಪಳನ ನೀರಲ್ಲಿ ನೆನೆಸ್ಕೊಂಡು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂತಾ ಇದ್ದ. ನಾನು ಬರೀ ಹಪ್ಪಳನ ತಿಂತೀನಿ, ಚೂರು ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ. ಹಾಗೆಯೇ ಈಗ ಒಂದೂವರೆ ಆಗಿತ್ತು, ಈಗ ಅಡುಗೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಬೇಯೋದಕ್ಕೆ ಹಾಕಬೇಕಿತ್ತು ನಾನು ಆಲೂಗಡ್ಡೆ ಈರು ಮತ್ತು ಬೀನ್ಸ್ ಸಾಂಬಾರಿಗೆ ಸ್ವಲ್ಪ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಮಾಡಿದೆ ಒಗ್ಗರಣೆಯಲ್ಲೇ ನಾನು ಸಾರಿನ ಖಾರನ ಕೂಡ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಚೆನ್ನಾಗಾಗುತ್ತೆ ಈ ಥರ ಮಾಡಿದ್ರೆ. ನಾನು ಇನ್ನೂ ಒಂಥರ ಸಾಂಬಾರು ಮಾಡ್ತಾಯಿದ್ದೆ, ನಂಗೆ ಅದು ಮರ್ತೇ ಹೋಗ್ಬಿಟ್ಟಿದೆ. ಬರೀ ಈರುಳ್ಳಿ ಟೊಮೆಟೊ ಎಲ್ಲ ಹುರಿದು ಸಾಂಬಾರು ಪುಡಿ ಅದೆಲ್ಲ ಹಾಕಿ ಮಾಡ್ತಾಯಿದ್ದೆ. ನಂಗೆ ಆ ಸಾಂಬಾರು ಮರ್ತೋಗ್ಬಿಟ್ಟಿದೆ. ಇವಾಗ ನಾನೇ ಹಳೆ ವಿಡಿಯೋ ನೋಡಿ ಅದು ಹೆಂಗೆ ಮಾಡ್ತಾಯಿದ್ದೆ ಅಂತ ನೋಡಬೇಕು. ಈ ಕೆಲಸದವರೆಲ್ಲ ಬಂದುಬಿಟ್ರಲ್ಲ, ಆವಾಗ ನನಗೆ ಆ ಸಾಂಬಾರು ಮಾಡೋದನ್ನು ಬಿಟ್ಬಿಟ್ಟೆ. ಕೆಲಸದವರೆಲ್ಲ ಬಂದಾಗ ತುಂಬ ಸಾಂಬಾರು ಆದಾಗ ಆ ಸಾಂಬಾರು ಒದಗೋದಿಲ್ಲ. ಹಾಗಾಗಿ ಈ ಥರ ಕಾಯಿ ಎಲ್ಲ ರುಬ್ಬಿ ಹಾಕಿದ್ರೆ ಜಾಸ್ತಿ ಸಾಂಬಾರಾಗುತ್ತೆ. ಆಲೂಗಡ್ಡೆ ಬೀನ್ಸ್ ಸಾಂಬಾರು ಏನು ಗೊತ್ತಾ, ಇವತ್ತಿನಕ್ಕಿಂತ ನಾಳೆಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ರೊಟ್ಟಿಗೆ ಈ ಸಾಂಬಾರು ಗಟ್ಟಿ ಸಾಂಬಾರು ಮಾಡಿಕೊಂಡು ಅದು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿನ್ನೋದಕ್ಕೆ ಕೂಡ ಚೆನ್ನಾಗಿರುತ್ತೆ, ಈ ಪಲ್ಯದ ಥರ. ಹಾಗೆಯೇ ಅಮ್ಮನ ಮನೆಯಿಂದ ಅಮ್ಮ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ ಕೂಡ ನಿಮಗೆ ತೋರಿಸ್ತೀನಿ.
ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ ಒಂದು ಮುಕ್ಕಾಲು ಆಯಿತು. ಇದಕ್ಕೆ ಒಗ್ಗರಣೆ ಕೂಡ ನಾನು ಹಾಕಿ ಇಟ್ಟಿದ್ದೀನಿ. ಇನ್ನೇನು ಊಟದ ಟೈಮಿಗೆ ಕಲಿಸ್ಕೊಬೇಕು. ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ಎಲ್ಲ ಊಟಕ್ಕೂ ಬಂದರು. ಆಮೇಲೆ ನಾನು ಬರೀ ಊಟಕ್ಕೆ ಬಡಿಸೋದು ಅದೇ ಇದೇ ಆಯಿತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಮ್ಮ ಮನೆಯವ್ರು ಬಂದಾಗ ಎರಡೂವರೆ ಆಗಿತ್ತು ಅನಿಸುತ್ತೆ. ನೋಡಿ ಅಮ್ಮ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ. ಬೆಣ್ಣೆ ಬೇಡ ಅಂದೆ, ಆದರೂ ಬೆಣ್ಣೆ ಕೊಟ್ಟು ಕಳಿಸಿದ್ದಾರೆ. ಮುಖ್ಯವಾಗಿರೋದು ನನಗೆ ಚಿಪ್ಸು. ನಾನು ಎಣ್ಣೆಯಿಂದ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅವತ್ತು ಕೊಟ್ಟಿರೋ ಚಿಪ್ಸು ಖಾಲಿಯಾಗಿತ್ತು ನಮ್ಮ ಕೊಟ್ಟಿದ್ದು. ಹಾಗಾಗಿ ಚಿಪ್ಸ್ ತರೋಣ ತರೋಣ ಅಂತ ಹೇಳ್ತಾ ಇದ್ದೆ. ನಮ್ಮ ಮನೆಯವ್ರು ಹೋಗೋಣ ಹೋಗೋಣ ಅಂತಿದ್ರು. ಸೂಪರ್ ಮಾರ್ಕೆಟ್ಗೆ ಹೋಗೇ ಇರಲಿಲ್ಲ. ನಾನು ಹೋದ ಸಲ ಮಾಡಿದಾಗ ಅಮ್ಮಂಗೆ ನನಗೆ ಖಾರದ ಪುಡಿ ಹಾಕೋದು ಹಾಕಿರೋ ಚಿಪ್ಸು ಬೇಡ ಆಗಿತ್ತಮ್ಮ, ನನಗೆ ಈ ಥರ ಖಾಲಿ ಚಿಪ್ಸು ಇಷ್ಟ ಆಗುತ್ತೆ, ಬರೀ ಉಪ್ಪು ಹಾಕೋದು ಅಂತ ಹೇಳಿದೆ. ಪಾಪ ಅಮ್ಮ ಅದನ್ನು ಒಂದಷ್ಟು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ತಾಯಿ ತಾಯಿ ಅನ್ನೋದು. ಹಾಗೆ ಹಾಲು, ಮೊಸರು, ಆಮೇಲೆ ಒಂದಷ್ಟು ತರಕಾರಿಗಳು ಎಲ್ಲ ಕೊಟ್ಟು ಕಳಿಸಿದ್ದಾರೆ. ತವ್ರ ಮನೆಯಿಂದ ಏನಾದರೂ ಒಂದು ಬಂದಿದೆ ಅಂದರೆ ಅಷ್ಟು ಖುಷಿ ಅನಿಸುತ್ತೆ. ಯಾವಾಗ ಹೋದ್ರೂ ನಾವು ಖಾಲಿ ಕೈಯಲ್ಲಿ ಬಂದಿದ್ದು ನಮ್ಮ ಜಾಯಮಾನದಲ್ಲೇ ಇಲ್ಲ ಅನ್ಬೋದು. ನಾನು ಬೆಳಗ್ಗೆ ಹಾಲು ತರ್ಸೋದು ಬೇಡ ಆಗಿತ್ತು, ಅಮ್ಮನೇ ಹಾಲು ಕೊಟ್ಟು ಕಳಿಸಿದ್ದಾರೆ. ಅಮ್ಮ ಏನಂದರು, ಗೊಬ್ಬರ ಹಾಕೋಕ್ಕೆಲ್ಲ ಬರ್ತಾಯಿದ್ದಾರೆ, ಹಾಗಾಗಿ ಹಾಲು ಇರುತ್ತೋ ಇಲ್ವೋ ಅಂದರು. ಅದಕ್ಕೇ ನಾನು ಹಾಲು ತರಿಸಿದ್ದೆ. ಆಮೇಲೆ ಅಮ್ಮ ಎರಡು ದಿನ ಬರೋದು ಬೇಡ ಅಂದಿದ್ರಂತೆ, ಯಾಕಂದರೆ ತುಂಬ ಮಳೆ ಬರ್ತಾಯಿದೆ, ಅದಕ್ಕೆ ಕೆಲಸದವರಿಗೆ ಬರೋದು ಬೇಡ ಅಂದಿದ್ರಂತೆ. ಇಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.